Hi guys, welcome back to my channel. ಇವತ್ತು ನಾನು ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಇದು ಬಂದು ಈವ್ನಿಂಗ್ ವ್ಲಾಗು. ಈವ್ನಿಂಗಿಂದ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಸೊ ಬೆಳಗ್ಗೆ ನನಗೆ ಆ ವ್ಲಾಗು ಕಂಟಿನ್ಯೂ ಮಾಡೋಕ್ಕಾಗಿಲ್ಲ, ಹಾಗಾಗಿ ಈವ್ನಿಂಗು ಸ್ನಾನ ಮಾಡ್ಕೊಂಡು ಬಂದು ಈಗ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಇವತ್ತು ಬಂದುಬಿಟ್ಟು ನಾನು ಒಂದು ಕಾಫಿ ಮಾಡ್ತಾಯಿದ್ದೀನಿ. ಏನು ಅಂದರೆ ರೆಗ್ಯುಲರ್ ಕಾಫಿ ಅಲ್ಲ, ಅದು ಧನಿಯಾ ಕಾಳು ಮತ್ತು ಶುಂಠಿ ಒಣಗಿದ ಡ್ರೈ ಪೌಡರ್ ಏನಿದೆ ನೋಡಿ, ಅದನ್ನು ಹಾಕ್ಬಿಟ್ಟು ಕಾಫಿ ಮಾಡ್ತಾಯಿದ್ದೀನಿ. ಇದನ್ನು ತಮಿಳ್ನಾಡಲ್ಲಿ ಸುಕ್ಕು ಮಲ್ಲಿ ಕಾಫಿ ಅಂತ ಹೇಳ್ತಾರೆ. ಸೊ ನಮ್ಮಮ್ಮ ಇದ್ದಾಗ ತುಂಬ ಮಾಡೋರು ಅವಾಗವಾಗ. ಹಾಗಾಗಿ ಸರಿ ನಾನು ಇವತ್ತು ಮಾಡೋಣ, ಕು ತುಂಬ ದಿವಸ ಆಗಿತ್ತು ಇದನ್ನೆಲ್ಲ ಮಾಡಿ ಕುಡಿದು ಅಂದ್ಬಿಟ್ಟು ಇವತ್ತು ಮಾಡ್ತಾಯಿದ್ದೀನಿ.
ಸೊ ಇನ್ಫ್ಯೂಸರಲ್ಲಿ ನಾನು ಧನಿಯಾ ಕಾಳು ಮತ್ತು ಡ್ರೈ ಜಿಂಜರ್ ಪೌಡರ್ನ ಹಾಕ್ತಾಯಿದ್ದೀನಿ. ಸೊ ಇದು ಜಿಂಜರ್ ಪೌಡ್ರ್ ಹಾಕೋ ಬದಲು ಡ್ರೈ ಜಿಂಜರ್ನೇ ಹಾಕಬೇಕು. ಅಂದರೆ ಒಣಗಿದ ಶುಂಠಿನ ಮಾರ್ತಾರೆ ನೋಡಿ, ಸೊ ಅದನ್ನೇ ಹಾಕಿಬಿಟ್ಟು ಚೆನ್ನಾಗಿ ಕುದಿಸಿದ್ರೆ ಚೆನ್ನಾಗಿರುತ್ತೆ. ಸೊ ನಾನು ಈ ಟೀ ಪಾಟ್ ಏನಕ್ಕೆ ತೊಗೊಂಡೆ ಅಂತ ಅಂದರೆ, ನಾವು ಹೋಲ್ ಗ್ರೇನ್ ಮಸಾಲಾಸ್ ಏನಿರುತ್ತೆ ನೋಡಿ, ಅದನ್ನೆಲ್ಲ ಹಾಕಿ ಕೂಡ ನಾವು ಟೀ ಅಥವಾ ಕಾಫಿ ಮಾಡ್ಕೋಬೋದು. ಈಗ ಎಕ್ಸಾಂಪಲ್ಗೆ ಸಿನಮನ್ ಸ್ಟಿಕ್ಸ್ ಅಂದರೆ ಚಕ್ಕೆ ಹಾಕ್ಬಿಟ್ಟು ಕುದಿಸ್ ನೀರು ಹಾಕಿ ಕುದಿಸ್ಬಿಟ್ಟು ಅದನ್ನು ಕೂಡ ಕುಡಿತೀವಿ. ಹಾಗೆ ತುಂಬ ಸ್ಪೈಸಸ್ ಇರುತ್ತೆ, ಅದನ್ನೆಲ್ಲ ಕೂಡ ಹಾಕಿ ಕುಡಿತೀವಿ. ಎಕ್ಸಾಂಪಲ್ ಏಲಕ್ಕಿ ಟೀ ಕೂಡ ಮಾಡ್ಕೋಬೋದು, ಹಾಗೆ ದ್ರಾಕ್ಷಿ ಟೀ ತುಂಬ ಇರುತ್ತೆ. ಸೊ ನಾವು ಟೀ ಅಂದರೆ ಬರೀ ಟೀ ಪೌಡ್ರ್ ಹಾಕಿ ಕುಡಿಯೋದೇ ಅಲ್ಲ, ಅಥವಾ ಕಾಫಿ ಹಾಕ್ಬಿಟ್ಟು ಕುಡಿಯೋದಲ್ಲ. ಸೊ ಲೀವ್ಸಲ್ಲಾಗಲಿ ಪುದೀನ ಹಾಕ್ಬಿಟ್ಟು ಪುದೀನ ಆಗ್ಬೋದು, ಮತ್ತು ಬೇರೆ ಬೇರೆ ಸೊಪ್ಪುಗಳಾದರೂ ತೊಗೊಂಡು ಅದನ್ನೆಲ್ಲ ಹಾಕಿ ನೀರು ಹಾಕಿ ಕುದಿಸಿ ಕುಡಿಯೋದ್ರಿಂದ ನಮಗೆ ಒಂಥರ ಡಿಫ್ರೆಂಟ್ ಡ್ರಿಂಕ್ ಕೂಡ ಆಗುತ್ತೆ ಮತ್ತು ದೇಹಕ್ಕೆ ತುಂಬ ಒಳ್ಳೆಯದು, ಪ್ಲಸ್ ಹೆಲ್ದಿ ಕೂಡ. ನಾನು ಫ್ಯೂಚರ್ ಡೇಸಲ್ಲಿ ನಿಮಗೆ ಒಂದೊಂದು ದಿವಸ ಒಂದೊಂದು ಡ್ರಿಂಕ್ ಮಾಡಿ ತೋರಿಸ್ತೇನೆ. ಸೊ ಇದು ನನ್ನ ಮೊದಲನೇ ಡ್ರಿಂಕ್ ನಾನು ನಿಮ್ಗೆ ಮಾಡಿ ತೋರಿಸ್ತಾ ಇರೋದು, ಸುಕ್ಕುಮಲ್ಲಿ ಕಾಫಿ ಅಂತಾರೆ. ಸೊ ಇದು ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಸಹ ಬೆಲ್ಲದ ಪೌಡ್ರ್ ಯಾರೂ ಹಾಕೋದಿಲ್ಲ, ಬಟ್ ನಾನು ಸ್ವಲ್ಪ ಕುಡಿಯೋಕ್ಕೆ ಚೆನ್ನಾಗಿರಲಿ ಅಂತ ಬೆಲ್ಲದ ಪೌಡ್ರ್ ಹಾಕ್ತಾಯಿದ್ದೀನಿ. ಬೆಲ್ಲದ ಪೌಡ್ರ್ ಹಾಕಿದ ಮೇಲೆ ತುಂಬ ರುಚಿಯಾಗಿರುತ್ತೆ. ನಾವು ನಾರ್ಮಲ್ ಕಾಫಿ ಕುಡಿತೀವಿ ನೋಡಿ, ಅದಕ್ಕಿಂತ ಸ್ವಲ್ಪ ಡಿಫ್ರೆಂಟಾಗಿರುತ್ತೆ ಮತ್ತು ಟೇಸ್ಟ್ ಕೂಡ ತುಂಬ ಚೆನ್ನಾಗಿತ್ತು. ಸೊ ನೀವು ಯಾರಾದರೂ ಟ್ರೈ ಮಾಡಿಲ್ಲ ಅಂದರೆ ಖಂಡಿತ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ ಮತ್ತು ಸ್ವಲ್ಪ ರಿಫ್ರೆಶಿಂಗ್ ಅಂತ ಅನ್ನಿಸ್ತೆ ಅನಿಸುತ್ತೆ. ಹಾಗಾಗಿ ಈ ಥರ ಮಾಡಿ ಮಾಡಿದ್ದು ನಾನು. ಸೊ ನಾನು ಫ್ಯೂಚರ್ ಡೇಸಲ್ಲಿ ನಿಮಗೆ ಪುದೀನ ಸೊಪ್ಪೆಲ್ಲ ಹಾಕ್ಬಿಟ್ಟು ಟೀ ಮಾಡಿ ತೋರಿಸ್ತೀನಿ. ದ್ರಾಕ್ಷಿ, ಒಣ ದ್ರಾಕ್ಷಿ ಹಾಕಿ. ನಾವು ಡೈಲಿ ಅದೇ ಟೀ ಕಾಫಿ ಕುಡಿತೀವಲ್ಲ, ಅದರ ಬದಲು ಈ ಥರ ಡಿಫ್ರೆಂಟಾಗಿ ಮಾಡ್ಕೊಂಡು ಕುಡಿದ್ರೆ ಹೆಲ್ತ್ಗೆ ಕೂಡ ತುಂಬ ಬೆನಿಫಿಷಿಯಲ್ ಆಗಿರುತ್ತೆ. ಸೊ ಇದ್ರ ಜೊತೆಗೆ ನಾನು ಕಾರ್ನ್ ಕೂಡ ಮಾಡಿದ್ದೆ. ಸೊ ಕಾರ್ನ್ ಜೊತೆಗೆ ಟೀ ನನಗೆ, ನಮ್ಮ ಅಕ್ಕಗೆ. ಇದಾದಮೇಲೆ ನಾನು ಇಲ್ಲಿ ಕ್ಯಾರೆಟ್ ಹಲ್ವಾನ ಮಾಡ್ತಾಯಿದ್ದೀನಿ. ಸೊ ಏನು ಕ್ಯಾರೆಟ್ ಹಲ್ವಾ ಎಲ್ಲ ಮಾಡ್ತಾಯಿದ್ದೀರಾ ಅಂತ ಯೋಚನೆ ಮಾಡಬೇಡಿ. ಸೊ ನಾವೆಲ್ಲ ಸ್ವೀಟ್ಸ್ ಜಾಸ್ತಿ ತಿನ್ನೋದಿಲ್ಲ. ಇದು ಬಂದುಬಿಟ್ಟು ನಮ್ಮ ಯಶಿಗೆ ಸಮ್ಮರ್ ಕ್ಯಾಂಪ್ ಹಾಕಿದ್ದೀನಲ್ಲ, ಅಲ್ಲಿ ಪಾಟ್ಲಾಕ್ ಇದೆ ಅಂದ್ಬಿಟ್ಟು ಅವನು ಕೇಳ್ದ, ಮಮ್ಮಿ ಸ್ವೀಟು ಮತ್ತು ಬೇರೆ ಏನಾದರೂ ಡಿಶ್ ಮಾಡಿಕೊಡು ಅಂತ ಕೇಳ್ದ. ಸೊ ನಾನು ಪ್ರೀವಿಯಸ್ ಡೇನೇ ಈ ಸ್ವೀಟ್ ಮಾಡ್ತಾಯಿದ್ದೀನಿ. ಸೊ ಅವನು ನೆಕ್ಸ್ಟ್ ಡೇ ಮಾರ್ನಿಂಗ್ ತೊಗೊಂಡು ಹೋಗಬೇಕಿತ್ತು. ಇದು ಈವ್ನಿಂಗ್ ವ್ಲಾಗ್ ಅಲ್ಲ. ಸೊ ನೆಕ್ಸ್ಟ್ ಡೇ ಮಾರ್ನಿಂಗ್ ತೊಗೊಂಡು ಹೋಗಬೇಕಿತ್ತು. ನೆಕ್ಸ್ಟ್ ಡೇ ಮಾರ್ನಿಂಗ್ ಬಂದು ನಾನು ಅವನಿಗೆ ಉಪ್ಪಿಟ್ಟು ಮಾಡಿದ್ದೆ, ಮಸಾಲೆ ಉಪ್ಪಿಟ್ಟು.
ಆ ವಿಡಿಯೋ ನಾನು ಶೂಟ್ ಮಾಡಿಲ್ಲ. ಸೊ ಬೆಳಗ್ಗೆ ಬೆಳಗ್ಗೆನೇ ಮಾಡಬೇಕಾಗಿದ್ರಿಂದ ನನಗೆ ಅಷ್ಟು ಪೇಷನ್ಸ್ ಇರಲಿಲ್ಲ ಶೂಟ್ ಮಾಡೋಷ್ಟು. ಅರ್ಜೆಂಟ್ ಅರ್ಜೆಂಟಾಗಿ ಸ್ವಲ್ಪ ಜಾಸ್ತಿ ಮಾಡಬೇಕಾಗಿತ್ತು, ಹಂಗಾಗಿ ಬೇಗ ಮಾಡಿದೆ. ಸೊ ಇದು ನಾನು ಪ್ರೀವಿಯಸ್ ಡೇ ಮಾಡಿರೋದ್ರಿಂದ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಕ್ಯಾರೆಟ್ ಹಲ್ವಾ ಮಾಡೋದು ತುಂಬ ಈಸಿ ಅಂತ ಅನ್ಕೋತೀರ, ಬಟ್ ಅದಕ್ಕೆ ತುಂಬ ಪೇಷನ್ಸ್ ಬೇಕು. ಟೇಸ್ಟಿಯಾಗಿ ಬೇಕು ಅಂದರೆ ಇದೇ ರೀತಿ ಮಾಡಬೇಕಾಗುತ್ತೆ. ಸುಮ್ಮನೆ ಕ್ಯಾರೆಟ್ ತುರಿದ್ಬಿಟ್ಟು ಹಾಲು ಹಾಕ್ಬಿಟ್ಟು ಸಕ್ಕರೆ ಹಾಕಿ ಕುದಿಸ್ಬಿಟ್ರೆ ಕ್ಯಾರೆಟ್ ಹಲ್ವಾ ಅಷ್ಟು ಚೆನ್ನಾಗಿರಲ್ಲ. ಈ ರೀತಿ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಸೊ ನಾನು ಮೊದಲಿಗೆ ಒಂದು ಪ್ಯಾನಿಗೆ ತುಪ್ಪ ಹಾಕ್ಕೊಂಡು ಅದಕ್ಕೆ ದ್ರಾಕ್ಷಿ ಮತ್ತು ಗೋಡಂಬಿನ ಹಾಕಿ ಫ್ರೈ ಮಾಡಿಕೊಂಡು ಒಂದು ಬೌಲಲ್ಲಿ ಶಿಫ್ಟ್ ಮಾಡ್ಕೋತಾ ಇದ್ದೀನಿ. ಸೊ ಇವಾಗ ಅದನ್ನೆಲ್ಲ ಶಿಫ್ಟ್ ಆದಮೇಲೆ ಕ್ಯಾರೆಟ್ನ ತುರಿದಿಟ್ಕೊಂಡಿದ್ದೆ. ಇದು ಬಂದು ಸುಮಾರು ಒಂದು ಅರ್ಧ ಕೆ ಜಿ ಆಗುವಷ್ಟು ಕ್ಯಾರೆಟ್ ತೊಗೊಂಡು ಅದನ್ನು ತುರಿದಿರುವಂಥದ್ದು. ಸೊ ಇದನ್ನು ಇವಾಗ ತುಪ್ಪದಲ್ಲೇ ಹುರಿಬೇಕು. ಸೊ ಚೆನ್ನಾಗಿ ತುಪ್ಪದಲ್ಲಿ ಹುರಿದ ಮೇಲೆ ಆಮೇಲೆ ಇದಕ್ಕೆ ಹಾಲನ್ನ ಹಾಕಬೇಕು. ಸೊ ನಾನು ಆ್ಯಕ್ಚುಲಿ ಫುಡ್ ಪ್ರೊಸೆಸರಲ್ಲಿ ಹಾಕಿ ಗ್ರೇಟ್ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಆಮೇಲೆ ಬೇಡ ಬಿಡು ಅಂದ್ಬಿಟ್ಟು ಈ ಕೈಯಲ್ಲೇ ತುರಿದ್ಬಿಟ್ಟೆ. ಸೊ ಎಷ್ಟಾಗಿದೆ ನೋಡಿ, ಅರ್ಧ ಕೆ ಜಿಗೆ ಸ್ವಲ್ಪ ಜಾಸ್ತಿನೇ ಆಗಿದೆ. ನಮ್ಮ ಮನೇಲಿ ಸ್ವೀಟ್ ಅಂತ ತಿನ್ನೋದು ಅಂದರೆ ಯಶ್ ಒಬ್ಬನೇ, ಅವ್ನು ಬಿಟ್ಟರೆ ನಾವು ಯಾರೂ ಜಾಸ್ತಿ ಸ್ವೀಟ್ಸ್ ಅಂತ ತಿನ್ನೋಕೆ ಹೋಗೋದಿಲ್ಲ. ಇದು ಆ್ಯಕ್ಚುಲಿ ಅವ್ರು ಕೇಳಿದ್ದು ಅವ್ನಿಗೆ ಒಂದು ಡೆಸರ್ಟ್ ಬೇಕಿತ್ತು ಅಂತ ಅಂದ, ಹಂಗಾಗಿ ಇದನ್ನು ಮಾಡಿದ್ದು ನಾನು. ಇದನ್ನು ತೊಗೊಂಡೋಗಿದ್ದ. ತೊಗೊಂಡೋದ್ಮೇಲೆ ಅವ್ರ ಮ್ಯಾಮ್ ಹೇಳಿದ್ರಂತೆ, ನಾನು ಕ್ಯಾರೆಟ್ ಹಲ್ವಾ ತಿನ್ನೋದೇ ಇಲ್ಲ, ಬಟ್ ಇದು ತುಂಬ ಚೆನ್ನಾಗಿದೆ, ಅದಕ್ಕೆ ತಿಂತಾಯಿದ್ದೀನಿ ಅಂದ್ಬಿಟ್ಟು ಅವ್ರ ಮ್ಯಾಮ್ ಹೇಳಿದ್ರಂತೆ. ಹಾಗೆ ನಾನು ಉಪ್ಪಿಟ್ಟು ಕೂಡ ಮಾಡಿದ್ದೆ. ಉಪ್ಪಿಟ್ಟು ಬಂದುಬಿಟ್ಟು ಮಸಾಲೆ ಉಪ್ಪಿಟ್ಟು, ಅಂದರೆ ಪಲಾವ್ ಮಾಡ್ತೀವಿ ನೋಡಿ, ಅದೇ ರೀತಿ ಬನ್ಸಿ ರವೆ ಹಾಕಿ ತರಕಾರಿ ಎಲ್ಲ ಹಾಕಿ ಮಾಡಿದ್ದೆ. ಅದು ಕೂಡ ಅವ್ರ ಮ್ಯಾಮ್ ತುಂಬ ಇಷ್ಟಪಟ್ಟು ತಿಂದ್ರಂತೆ. ಎರಡು ಸತಿ ಹಾಕ್ಕೊಂಡು ತಿಂದರು ಮಮ್ಮಿ ಅಂತ ತುಂಬ ಖುಷಿಯಿಂದ ಹೇಳ್ದ. ಸೊ ಈ ಥರ ಯಾರಾದರೂ ನಮಗೆ ನಾವು ಮಾಡಿರೋ ಅಡುಗೆನ ಇಷ್ಟಪಟ್ಟು ತಿಂದಾಗ ನಾವು ಮಾಡಿರೋ ಅಡುಗೆ ಕೂಡ ಸಾರ್ಥಕ ಅಂತ ಅನಿಸುತ್ತೆ ಅಲ್ವಾ? ಸೊ ನನಗೆ ತುಂಬ ಖುಷಿ, ಯಾರಾದರೂ ಈ ಥರ ಹೇಳಿದಾಗ ಹೊಗಳ್ದಾಗ ತುಂಬ ಖುಷಿ ಆಗುತ್ತೆ. ಸೊ ಎನಿವೇಸ್ ಇವಾಗ ಅಡುಗೆಗೆ ಬರೋಣ. ಆ ಕ್ಯಾರೆಟ್ನೆಲ್ಲ ತುಪ್ಪದಲ್ಲಿ ಹುರ್ಕೊಂಡು ಆದಮೇಲೆ ಒಂದು ಲೀಟ್ರಷ್ಟು ಹಾಲನ್ನ ಹಾಕಿದ್ದೀನಿ. ಸೊ ಒಂದು ಲೀಟ್ರ್ ಹಾಲು ಬದಲು ಕೆಲವರೆಲ್ಲ ಕಂಡೆನ್ಸ್ ಮಿಲ್ಕ್ ಹಾಕ್ತಾರೆ. ಸೊ ಅದು ನನಗಷ್ಟು ಇಷ್ಟ ಆಗೋದಿಲ್ಲ. ನಾನು ಹಾಲನ್ನೇ ಚೆನ್ನಾಗಿ ಕುದಿಸ್ತೀನಿ. ಅಂದರೆ ಹೇಗೆ ಅಂದರೆ ಅದು ಕ್ರೀಮಿ ಟೆಕ್ಸ್ಚರ್ ಬರಬೇಕು, ಗಟ್ಟಿ ಆಗಬೇಕು ಹಾಲು. ಅಲ್ಲಿ ತನಕ ಚೆನ್ನಾಗಿ ತುಪ್ಪದಲ್ಲಿ ಮತ್ತು ಕ್ಯಾರೆಟಲ್ಲಿ ಎರಡರಲ್ಲೂ ಏನು ಹೇಳ್ತಾರೆ ಬ್ಲೆಂಡ್ ಆಗಬೇಕು, ಆ ರೀತಿ ಚೆನ್ನಾಗಿ ಕುದಿಸ್ತೀನಿ ನಾನು. ಸೊ ಹಾಲನ್ನ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಕ್ಲೋಸ್ ಮಾಡಿಟ್ಟಿದ್ದೆ. ಇವಾಗ ಒಂದು ಅರ್ಧ ಹಾಲು ಕುದ್ದು ಕುದ್ದು ಕಮ್ಮಿ ಆಗಿದೆ. ಸೊ ಮಧ್ಯದ್ರಲ್ಲಿ ಒಂದೊಂದು ಸತಿ ಮಿಕ್ಸ್ ಮಾಡಬೇಕು, ಯಾಕಂದರೆ ನಾನು ಇಟ್ಟಿರೋದು ಬಂದು ಸ್ಟೀಲ್ ಪಾತ್ರೆಯಲ್ಲಿ, ಹಾಗಾಗಿ ತಳ ಹಿಡಿಬಾರ್ದು ಅಂದ್ಬಿಟ್ಟು ನಾ ಮಧ್ಯೆ ಮಧ್ಯೆ ಬಂದು ಮಿಕ್ಸ್ ಮಾಡ್ತಾಯಿದ್ದೆ. ಸೊ ಇವಾಗ ನೋಡಿ ಆಲ್ಮೋಸ್ಟ್ ಕಮ್ಮಿ ಆಗಿದೆ. ಸುಮಾರು ಒಂದು ನೈಂಟಿ ಪರ್ಸೆಂಟ್ ಹಾಲು ಕಮ್ಮಿ ಆಗಿ ಗಟ್ಟಿಯಾಗಿದೆ. ಇವಾಗ ನಾನು ಇದಕ್ಕೆ ಶುಗರ್ನ ಆ್ಯಡ್ ಮಾಡ್ತಾಯಿದ್ದೀನಿ.
ಸೊ ಶುಗರ್ ನಾನು ತುಂಬ ಕಮ್ಮಿ ಬಳಸೋದು, ಒಂದು ಟೂ ಪರ್ಸೆಂಟ್ ಏನೋ ಬಳಸ್ತೀನಿ ಅಂತ ಹೇಳ್ಬೋದು. ಅದು ಬಿಟ್ಟರೆ ಬೆಲ್ಲನೇ ಜಾಸ್ತಿ. ಹಾಗೆ ನಾವು ಇದಕ್ಕೆ ಶುಗರ್ ಹಾಕಬೇಕಾದ್ರೆ ತುಂಬ ಜಾಸ್ತಿ ಹಾಕಬಾರ್ದು. ನಾನು ಸುಮಾರು ಒಂದು ಆರು ಆರು ಸ್ಪೂನಷ್ಟು ಶುಗರ್ ಹಾಕಿರ್ಬೋದು ಅಷ್ಟೇ. ಯಾಕಂದರೆ ಆ ಹಾಲು ಏನಿದೆ ನೋಡಿ, ಗಟ್ಟಿಯಾಗಿ ಆಗಿ ಆಗಿ ಅದು ಕೂಡ ಒಳ್ಳೆ ಸ್ವೀಟ್ನೆಸ್ ಕೊಡುತ್ತೆ. ಹಂಗಾಗಿ ಶುಗರ್ ಜಾಸ್ತಿ ಹಾಕಿಲ್ಲ ನಾನು. ಅದಾದಮೇಲೆ ಮತ್ತೊಂದು ಚೂರು ತುಪ್ಪನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಈ ಥರ ಕ್ಯಾರೆಟ್ ಹಲ್ವಾ ಮಾಡಿ ನೋಡಿ, ನಿಮ್ಮ ಮನೇಲಿ ಎಲ್ಲರೂ ಇಷ್ಟಪಟ್ಟು ತಿಂತಾರೆ, ಹಾಗೆ ನಿಮ್ಮನ್ನ ಹೊಗಳ್ತಾರೆ ಕೂಡ, ಅಷ್ಟು ಚೆನ್ನಾಗಿರುತ್ತೆ. ಸೊ ಇವಾಗ ಆಗಿದೆ, ಮತ್ತೊಂದು ಸ್ವಲ್ಪ ಹಿಂಗ್ಲಿ ಅಂದ್ಬಿಟ್ಟು ಕ್ಲೋಸ್ ಮಾಡಿ ಇಟ್ಟಿದ್ದೆ. ಇವಾಗ ಫೈನಲ್ ಆಗಿ ಈ ಸ್ಟೇಜಿಗೆ ಬಂದಿದೆ. ಅಂದರೆ ಪೂರ್ತಿ ಹಾಲೆಲ್ಲ ಹೋಗ್ಬಿಡಬಾರ್ದು, ಯಾಕಂದರೆ ನಾನು ಇದನ್ನು ಫ್ರಿಜ್ಜಲ್ಲಿ ಇಡ್ತೀನಿ. ಸೊ ಬೆಳಗ್ಗೆ ಅಷ್ಟೊತ್ತಿಗೆ ಚೆನ್ನಾಗಿ ಚಿಲ್ಡಾಗಿರುತ್ತೆ ಅಂತ. ಸೊ ಈ ಸ್ಟೇಜಲ್ಲಿ ನಾನು ಇದಕ್ಕೆ ಗೋಡಂಬಿ ಮತ್ತು ದ್ರಾಕ್ಷಿ ಏನು ಫ್ರೈ ಮಾಡ್ಕೊಂಡಿದ್ದೆ, ಅದನ್ನು ಕೂಡ ಹಾಕಿ ಮಿಕ್ಸ್ ಮಾಡಿ ಇವಾಗ ಒಂದು ಬೌಲಲ್ಲಿ ಸರ್ವ್ ಮಾಡ್ಕೋತಾ ಇದ್ದೀನಿ. ಸೊ ನೋಡಿ, ಫೈನಲ್ಲಾಗಿ ಈ ಥರ ಆಗಿದೆ. ಇದು ತಣ್ಣಗಾದಮೇಲೆ ನಾನು ಫ್ರಿಜ್ಜಲ್ಲಿ ಇಡ್ತೀನಿ. ಸೊ ಇದಾದಮೇಲೆ ನೆಕ್ಸ್ಟ್ ಡೇ ಮಾರ್ನಿಂಗ್, ಅಂದರೆ ಇವತ್ತಿನ ಮಾರ್ನಿಂಗ್ ಎಲೆಕ್ಷನ್ ಇತ್ತು ನೋಡಿ, ಇವತ್ತಿನ ಮಾರ್ನಿಂಗ್ ರೊಟೀನ್ ಇದು. ಸೊ ಅದಾದಮೇಲೆ ನಾನು ಯಾವ ವೀಡಿಯೋನೂ ಸರಿಯಾಗಿ ಶೂಟ್ ಮಾಡೋಕ್ಕಾಗಿಲ್ಲ. ಸೊ ಇವತ್ತು ಎಲ್ಲರೂ ಮನೆಯಲ್ಲೇ ಇದ್ದೀವಿ, ರಜಾ ಅಲ್ವಾ, ಹಂಗಾಗಿ ಯಶ್ ಮಾತ್ರನೇ ಸಮ್ಮರ್ ಕ್ಯಾಂಪ್ ಹೋಗಿದ್ದಾನೆ, ಅವನಿಗೆ ರಜಾ ಕೊಟ್ಟಿಲ್ಲ. ಸೊ ಯಾಕಂದರೆ ಇನ್ನು ಹಾರ್ಡ್ಲಿ ಅವನಿಗೆ ಒಂದು ಫೋರ್ ಡೇಸ್ ಇದೆ ಅಷ್ಟೇ. ಸೊ ಹಂಗಾಗಿ ಅವನಿಗೆ ಕಂಟಿನ್ಯೂಸ್ ಆಗಿ ರಜಾ ಇಲ್ಲದೆ ಅವರು ಸಮ್ಮರ್ ಕ್ಯಾಂಪ್ ಮಾಡ್ತಾಯಿದ್ದಾರೆ. ಇವಾಗ ನಾನು ಬೆಳಗಿನ ಬ್ರೇಕ್ಫಾಸ್ಟ್ಗೆ ಶಾವಿಗೆ ಉಪ್ಪಿಟ್ಟನ್ನ ಮಾಡ್ತಾಯಿದ್ದೀನಿ. ಶಾವಿಗೆ ಉಪ್ಪಿಟ್ಟು ಮಾಡಿ ತುಂಬ ದಿವಸ ಆಗಿತ್ತು, ಹಾಗಾಗಿ ಇದಕ್ಕೆ ಒಂಚೂರು ಎಣ್ಣೆ ಹಾಕಿದ್ದೀನಿ. ಒಂದು ಬಾಣಲಿಯಲ್ಲಿ ಒಂಚೂರು ಎಣ್ಣೆ ಹಾಕಿ ಸಾಸಿವೆ ಮತ್ತು ಜೀರಿಗೆನ ಹಾಕ್ತಾಯಿದ್ದೀನಿ. ಸೊ ಸಾಸಿವೆ ಜೀರಿಗೆ ಹಾಕಿದ ಮೇಲೆ ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಕೂಡ ಹಾಕ್ತಾಯಿದ್ದೀನಿ, ಜೊತೆಗೆ ಕಡಲೆಕಾಯಿ ಬೀಜ ಕೂಡ. ಸೊ ತುಂಬ ಜನ ಅಂದರೆ ಎಮ್ ಟಿ ಆರ್ದು ಶಾವಿಗೆ ಬರುತ್ತೆ ನೋಡಿ, ಕೆಲವರೆಲ್ಲ ರೋಸ್ಟೆಡ್ ಯೂಸ್ ಮಾಡ್ತಾರೆ, ಕೆಲವರೆಲ್ಲ ತೊಗೊಂಡು ಬಂದು ರೋಸ್ಟ್ ಮಾಡಿಬಿಟ್ಟು ಆಮೇಲೆ ಶಾವಿಗೆ ಉಪ್ಪಿಟ್ಟನ್ನ ಮಾಡ್ತಾರೆ. ಆ ಶಾವಿಗೆ ಬಂದು ಸ್ವಲ್ಪ ದಪ್ಪ ದಪ್ಪ ಇರುತ್ತೆ ಇದಕ್ಕೆ ಕಂಪೇರ್ ಮಾಡಿದ್ರೆ. ಸೊ ನನಗದು ಇಷ್ಟ ಆಗಲ್ಲ, ನಾನು ಯಾವಾಗಲೂ ಅನಿಲ್ ಶಾವಿಗೆನೇ ಬಳಸೋದು. ಸೊ ಹಾಗಾಗಿ ಅನಿಲ್ ಶಾವಿಗೆ ತುಂಬ ಈಸಿ ಕೂಡ, ಮತ್ತು ಹುರಿಯೋದು ಅದೆಲ್ಲ ಟೆನ್ಷನ್ ಇರಲ್ಲ, ಆರಾಮಾಗಿ ಮಾಡ್ಬೋದು. ಅದಕ್ಕೋಸ್ಕರ ನಾನು ಯಾವಾಗಲೂ ಅನಿಲ್ ಶಾವಿಗೆನೇ ತರ್ತೀನಿ. ಅದರಲ್ಲಿ ರಾಗಿ ಶಾವಿಗೆ ಕೂಡ ಬರುತ್ತೆ. ಸೊ ಅದನ್ನು ತೊಗೊಂಡು ಬರಬೇಕು, ಬಟ್ ನಮ್ಮನೇಲಿ ಯಾರು ತಿನ್ನಲ್ಲ, ಅದಕ್ಕೆ ನಾನು ಮಾಡೋದಾ ಬೇಡವಾ ಅಂತ ತರೋ ತರೋದಿಲ್ಲ. ನಮ್ಮನೇಲಿ ಶಾವಿಗೆ ಅಂದ್ರೇ ನಮ್ಮ ಯಜಮಾನ್ರಿಗೆ ಒಂಥರ. ಸೊ ಶಾವಿಗೆ ಇನ್ನು ಕೆಲವು ಐಟಮ್ಸ್ ಎಲ್ಲ ಇದೆ, ಅವ್ರಿಗೆ ಅದೆಲ್ಲ ಆಗೋದಿಲ್ಲ, ಮಾಡಿದರೆ ಮುಖ ಒಂಥರ ಮಾಡ್ತಾರೆ. ಅದಕ್ಕೆ ನಾನು ತುಂಬ ರೇರಾಗಿ ಮಾಡ್ತೀನಿ ಶಾವಿಗೆ ಉಪ್ಪಿಟ್ಟೆಲ್ಲ.
ಸೊ ಇವತ್ತು ನಾನು ಮಾರ್ನಿಂಗ್ ಡ್ರಿಂಕ್ ಮೆಂತ್ಯ ವಾಟ್ರ್ ತೊಗೊಂಡಿದ್ದೆ. ಸೊ ಉಳ್ದಿದ್ದ ಮೆಂತ್ಯ ಏನಿದೆ ನೋಡಿ, ಅದರಲ್ಲಿ ನೀರು ಹಾಕಿ ಇಟ್ಟಿದ್ದೀನಿ. ಸೊ ಎಂಟೈರ್ ಡೇಗೆ ಸ್ವಲ್ಪ ಸ್ವಲ್ಪ ನೀರು ಕುಡ್ಕೊಳ್ಳೋಣ ಅಂದ್ಬಿಟ್ಟು ನೀರು ಹಾಕಿ ಇಟ್ಟಿರುವಂಥದ್ದು. ಸೊ ಈ ಕಡೆ ನಾನು ಕಡಲೆಕಾಯಿ ಬೀಜ ಎಲ್ಲ ಹಾಕಿ ಫ್ರೈ ಆದಮೇಲೆ ಈರುಳ್ಳಿನ ಕೂಡ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಶಾವಿಗೆ ಉಪ್ಪಿಟ್ಟಿಗೆ ಈರುಳ್ಳಿ ಸ್ವಲ್ಪ ಜಾಸ್ತಿ ಹಾಕಿ ಫ್ರೈ ಮಾಡಿದರೆ ಚೆನ್ನಾಗಿರುತ್ತೆ. ನೀವೇನಾದರೂ ತರಕಾರಿ ಹಾಕ್ಬಿಟ್ಟು ಶಾವಿಗೆ ಉಪ್ಪಿಟ್ಟು ಮಾಡ್ತೀರಾ ಅಂದರೆ ಈರುಳ್ಳಿ ಕಮ್ಮಿ ಹಾಕೋಬೋದು. ಸೊ ಅದು ನಿಮ್ಮ ಚಾಯ್ಸು. ಸೊ ನನಗೆ ಯಾವಾಗಲೂ ಉಪ್ಪಿಟ್ಟು ಅಂದರೆ ಈರುಳ್ಳಿ ಒಂದು ಸ್ವಲ್ಪ ಜಾಸ್ತಿ ಇದ್ರೇ ನನಗೆ ಇಷ್ಟ ಆಗೋದು, ಹಾಗಾಗಿ ನಾನು ಈರುಳ್ಳಿ ಜಾಸ್ತಿ ಹಾಕ್ತೀನಿ. ಸೊ ಈರುಳ್ಳಿ ಎಲ್ಲ ಹಾಕಿದ ಮೇಲೆ ಕರ್ಬೇವಿನ ಸೊಪ್ಪು ಕೂಡ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಇನ್ನೊಂದು ಕಡೆ ಟೊಮೆಟೊ ಮತ್ತು ಕೊತ್ತಂಬರಿ ಸೊಪ್ಪು ಕೂಡ ಇಟ್ಕೊಂಡಿದ್ದೀನಿ. ಟೊಮೆಟೊ ಎಲ್ಲ ಚಾಪ್ ಮಾಡಿ ಹಾಕಿದ್ದೀನಿ. ಟೊಮೆಟೋಸ್ ಎಲ್ಲ ಸಾಫ್ಟ್ ಆಗಬೇಕು, ಅಲ್ಲಿ ತನಕ ಫ್ರೈ ಮಾಡ್ಕೋಬೇಕು. ಸೊ ಅವಾಗೇ ರುಚಿ ಇರೋದು. ನಾನು ದಿನ ದಿನ ನಿಮಗೆ ಬರೀ ಡಯಟ್ ರೆಸಿಪೀಸ್ ತೋರಿಸಿದ್ರೆ ನಿಮಗೂ ಬೇಜಾರಾಗುತ್ತೆ ಅಂದ್ಬಿಟ್ಟು ನಾನು ಮಧ್ಯ ಮಧ್ಯ ಈ ಥರ ನಾನು ನಮ್ಮ ಯಜಮಾನ್ರಿಗೆ ಮತ್ತು ಯಶಿಗೆ ಏನು ಮಾಡ್ತೀನಿ ನೋಡಿ ಬ್ರೇಕ್ಫಾಸ್ಟು, ಅದನ್ನು ಶೇರ್ ಮಾಡ್ತಾಯಿದ್ದೀನಿ. ಈಗ ಟೊಮೆಟೊ ಎಲ್ಲ ಹಾಕಿದ ಮೇಲೆ ಕಲ್ಲುಪ್ಪನ್ನೇ ಹಾಕ್ಬಿಟ್ಟು ಫ್ರೈ ಮಾಡ್ತಾಯಿದ್ದೀನಿ. ಸೊ ತುಂಬ ಚೆನ್ನಾಗಿರುತ್ತೆ ಈ ರೀತಿ ಮಾಡಿ ನೋಡಿ. ಬಟ್ ಶಾವಿಗೆ ಉಪ್ಪಿಟ್ಟಿಗೆಲ್ಲ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಜಾಸ್ತಿ ಹಾಕಬೇಕು, ಆವಾಗ ರುಚಿ ಕೂಡ ಚೆನ್ನಾಗಿರುತ್ತೆ, ಎಲ್ಲರೂ ಇಷ್ಟಪಟ್ಟು ಕೂಡ ತಿಂತಾರೆ. ನಾನು ಇಲ್ಲಿ ಜಾಸ್ತಿನೇ ಹಾಕಿದ್ದೀನಿ ಹಸಿಮೆಣ್ಸಿನ್ಕಾಯಿ. ಸೊ ಸುಮಾರು ಒಂದು ಹದಿಮೂರಿಂದ ಹದಿನಾಲ್ಕು ಹಸಿಮೆಣ್ಸಿನ್ಕಾಯಿ ಹಾಕ್ಬಿಟ್ಟು ಫ್ರೈ ಮಾಡಿದ್ದೀನಿ. ಸೊ ಖಾರ ಖಾರವಾಗಿ ಚೆನ್ನಾಗಿರುತ್ತೆ ಅಂತ ಈಗ ಹಸಿಮೆಣ್ಸಿನ್ಕಾಯಿ ಎಲ್ಲ ಫ್ರೈ ಆದಮೇಲೆ ನೀರನ್ನ ಸೇರಿಸ್ತಾ ಇದ್ದೀನಿ. ಈ ರೆಸಿಪಿ ನಾನೇನು ಮೊದಲನೇ ಸರಿ ಶೇರ್ ಮಾಡ್ತಾಯಿಲ್ಲ, ಮೊದಲಂತೂ ತುಂಬ ಸರಿ ಶೇರ್ ಮಾಡಿದ್ದೀನಿ. ಸೊ ನಾನು ಹಂಗೆ ಮಾಡಿ ಮಾಡಿ ಶಾವಿಗೆ ಉಪ್ಪಿಟ್ಟು ಮಾಡಿ ಮಾಡಿ ನಮ್ಮ ಯಜಮಾನ್ರಿಗೆ ಶಾವಿಗೆ ಉಪ್ಪಿಟ್ಟು ಅಂದರೆ ಆಗೋದಿಲ್ಲ, ಆ ಥರ ಆಗೋಗಿದೆ. ಈಗ ಫೈನಲಾಗಿ ಚಾಪ್ ಮಾಡಿ ಇಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಬಿಟ್ಟು ಮಿಕ್ಸ್ ಮಾಡ್ತೀನಿ. ಸೊ ಇದು ಕುದಿ ಬಂದಮೇಲೆ ನಾನು ಇದಕ್ಕೆ ಶಾವಿಗೆನ ಸೇರಿಸ್ತೀನಿ. ಈಗ ನೋಡಿ ಚೆನ್ನಾಗಿ ಕುದಿ ಬರ್ತಾಯಿದೆ. ಸೊ ಈ ಟೈಮಲ್ಲಿ ನಾವು ಶಾವಿಗೆನ ಸೇರಿಸ್ಬೇಕು. ಸೊ ಈ ಶಾವಿಗೆ ಬಂದು ತುಂಬ ಈಸಿ ಮಾಡೋದು, ಅನಿಲ್ ಶಾವಿಗೆ. ಈ ಟೈಮಲ್ಲಿ ನಾನು ಇದಕ್ಕೆ ಶಾವಿಗೆನ ಸೇರಿಸ್ತಾ ಇದ್ದೀನಿ. ಚಿಕ್ಕ ಪ್ಯಾಕೆಟ್ ಬರುತ್ತೆ ನೋಡಿ ಶಾವಿಗೆ, ಅದನ್ನೇ ನಾನು ಇಲ್ಲಿ ಹಾಕ್ತಾ ಇರೋದು. ಒಂದು ಕಂಪ್ಲೀಟ್ ಪ್ಯಾಕೆಟ್ ಹಾಕಿದರೆ ನಮಗೆ ನಾಲ್ಕು ಜನಕ್ಕೆ ಸರಿ ಹೋಗುತ್ತೆ. ಸೊ ನಾನು ಶಾವಿಗೆ ಅವಲಕ್ಕಿ ಎಲ್ಲ ಮಾಡಿದಾಗ ಓಟ್ಸ್ ಮಾಡೋಕ್ಕೆ ಹೋಗಲ್ಲ, ಸೊ ಅದನ್ನೇ ಬ್ರೇಕ್ಫಾಸ್ಟ್ ಮಾಡ್ಕೋತೀವಿ. ಹಾಗೆ ಚಪಾತಿ ಇಂಥದ್ದು ಇಡ್ಲಿ ದೋಸೆ ಇಂಥದ್ದೆಲ್ಲ ಮಾಡಿದಾಗ ಓಟ್ಸ್ ಬ್ರೇಕ್ಫಾಸ್ಟ್ ನಾನು ಮಾಡೋದಿಲ್ಲ. ಸೊ ಇದನ್ನೇ ನಾವು ಇಬ್ಬರು ತಿನ್ಕೋತೀವಿ, ನಾನು ನಮ್ಮಕ್ಕ. ಈಗ ನೋಡಿ ಶಾವಿಗೆ ಉಪ್ಪಿಟ್ಟು ರೆಡಿ ಆಗಿದೆ. ಇವಾಗ ಪ್ಲೇಟಲ್ಲಿ ಸರ್ವ್ ಮಾಡ್ತೀನಿ ನಾನು. ಇವತ್ತಿನ ವ್ಲಾಗು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಸೊ ಈ ವ್ಲಾಗ್ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾಳೆ ಒಂದು ಹೊಸ ವೀಡಿಯೋ ಒಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. Until then take care, bye.